ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಬಿಳಿ ತೊನ್ನು ನಿವಾರಣೆಗೆ ಕಲರ್ ಥೆರಪಿಯಿಂದ ಪರಿಹಾರ. ಬಿಳಿ ತೊನ್ನು ಯಾರಿಗಿದೆಯೋ ಅವರು ಕಲರ್ ಥೆರಪಿಯಿಂದ ಅದನ್ನ ಕಡಿಮೆ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಸ್ಕೈ ಬ್ಲೂ ಮತ್ತೊಂದು ಪರ್ಪಲ್. ಇವೆರಡು ಕಲರಿಂದ ಬಿಳಿ ತೊನ್ನನ್ನು ನಿವಾರಣೆ ಮಾಡ್ಬೋದು. ಫಸ್ಟು ಸ್ಕೈ ಬ್ಲೂ, ನಿಮ್ಮ ಲೆಫ್ಟ್ ಹ್ಯಾಂಡ್ ಕಿರಿಬೆರಳು ಊರ ಕೆಳಗಡೆ ಈ ಥರ ನಂಬರ್ಸ್ ಇಲ್ಲಿ ಸ್ಕೈ ಬ್ಲೂ ಕಲರ್ನ ಹಿಂಗೆ ಈ ಥರ ಹಾಕ್ಬೇಕು. ಜೀರೋ ಹಾಕಿ ಈ ಥರ ಜೀರೋ ಹಾಕ್ಬೇಕು, ಹಚ್ಬೇಕು ಈ ಥರ ಊರ ಕೆಳಗಡೆ. ಲೆಫ್ಟ್ ಹ್ಯಾಂಡ್ ಕಿರಿಬೆರಳು ಊರ ಕೆಳಗಡೆ ಈ ಥರ ಸ್ಕೈ ಬ್ಲೂ ಕಲರಿಂದ ಈ ಥರ ಕಲರ್ ಹಾಕ್ಬೇಕು. ಅದೇ ರೀತಿ ನಿಮ್ಮ ರೈಟ್ ಹ್ಯಾಂಡ್ ಕಿರಿಬೆರಳು ಊರ ಕೆಳಗಡೆ ಪರ್ಪಲ್ ಕಲರ್ ಹಚ್ಬೇಕು. ಈ ರೀತಿ ಪರ್ಪಲ್ ಹಚ್ಬೇಕು. ಲೆಫ್ಟ್ ಹ್ಯಾಂಡ್ ಕಿರುಬೆರಳು ಊರ ಕೆಳಗಡೆ ಸ್ಕೈ ಬ್ಲೂ ಕಲರ್ ಹಚ್ಬೇಕು, ರೈಟ್ ಹ್ಯಾಂಡ್ ಊರ ಕೆಳಗಡೆ ಪರ್ಪಲ್ ಈ ಥರ ಹಚ್ತಾ ಬರ್ಬೇಕು. ಇವೆರಡು ಬೆರಳು ಲೆಫ್ಟ್ ಹ್ಯಾಂಡಿಗೆ ಸ್ಕೈ ಬ್ಲೂ, ರೈಟ್ ಹ್ಯಾಂಡಿಗೆ ಪರ್ಪಲ್ ಈ ರೀತಿ ಹಚ್ತಾ ಬಂದರೆ ಆ ಬಿಳಿತನ್ನು ಸಂಪೂರ್ಣವಾಗಿ ಗುಣ ಆಗುತ್ತೆ. ಅಂದರೆ ಒಂದು ವಾರ ಎರಡು ವಾರ ಕಾಲ ಆಗಲ್ಲ, ಕಂಟಿನ್ಯೂ ನಿಮ್ಮದು ಸಂಪೂರ್ಣ ಗುಣ ಆಗೋವರೆಗೂ ನೀವು ಅದು ಕಂಟಿನ್ಯೂ ಹಚ್ತಾ ಬರ್ಬೇಕು. ಈ ಕಲರ್ ಹಚ್ಚಿದ ಹಚ್ಚಿದ ನಂತರ 3 ಗಂಟೆ ಇರ್ಬೇಕು. ಅದು ಹಚ್ಚಿದ ತಕ್ಷಣ ತೊಳೆದ್ರೆ ಅದು ಕೆಲಸ ಮಾಡಲ್ಲ. ಅದು ಹಚ್ಚಿದ 3ರಿಂದ 4 ಗಂಟೆ ಇದ್ದರೆ ಅದು ಕಲರ್ ಅದ್ರ ಕೆಲಸ ಮಾಡ್ತೈತೆ. ಇದು ಕಂಟಿನ್ಯೂ ಆಗಿ ದಿನ ಹಚ್ತಾ ಬರ್ಬೇಕು. ಒಂದಿನ ಹಚ್ಚೋದು ಎರಡು ದಿನ ಬಿಡೋದೆಲ್ಲ ಆಗಲ್ಲ. ಕಂಟಿನ್ಯೂ ಒಂದು 2ರಿಂದ 3 ತಿಂಗಳು ಹಚ್ಚಿದ್ರೆ ಅದು ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಬಿಳಿತನ್ನು ಇರೋದು ಮುಂಚೆ ಇರೋದಕ್ಕೂ ಹೇಗೆ ಚೇಂಜಸ್ ಆಗುತ್ತೆ ಅದು ಗೊತ್ತಾಗುತ್ತೆ. ಈ ರೀತಿ ಮಾಡ್ತಾ ಬರ್ಬೇಕು ನೀವು. ನಿಮ್ಮಲ್ಲಿ ಲೆಫ್ಟ್ ಹ್ಯಾಂಡ್ ಊರ ಕೆಳಗಡೆ ಸ್ಕೈ ಬ್ಲೂ ಹಚ್ಬೇಕು, ರೈಟ್ ಹ್ಯಾಂಡ್ ಊರ ಕೆಳಗಡೆ ಪರ್ಪಲ್. ಈ ರೀತಿ ಹಚ್ತಾ ಬಂದರೆ ಅದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.